ರಾಜೇಶ್ ಅವನ ಊರಿಂದ ಪಟ್ಟಣದವರೆಗೆ ಆಟೋವನ್ನು ಓಡಿಸ್ಕೊಂಡಿದ್ದ. ಮಳೆಕಾಲ ಆದ ಕಾರಣ ಆ ರೋಡು ಸರಿ ಇಲ್ಲದ ಕಾರಣ ಆಟೋ ಓಡಿಸೋದನ್ನು ನಿಲ್ಲಿಸಿಬಿಟ್ಟ. ಯಾಕೆ ಅಂದ್ರೆ ಆ ರಸ್ತೆಯಿಂದ ಆಟೋ ಹಾಳಾಗ್ಬೋದು ಅನ್ನುವ ಕಾರಣದಿಂದ. ಹೆಂಡತಿ ಕೀರ್ತಿ ಮಾತ್ರ ತುಂಬಾನೇ ಜಿಪುಣಿ. ಆ ರಸ್ತೆಯಲ್ಲಿ ಆಟೋ ಓಡಿಸಿ ಓಡಿಸಿ ಆಟೋ ಎಲ್ಲಾದ್ರೂ ರಿಪೇರಿ ಆದ್ರೆ ಮತ್ತೆ ಅದನ್ನು ರಿಪೇರಿ ಮಾಡ್ಬೇಕು ಅಂತ ಆಟೋನ ಓಡಿಸ್ಬೇಡ ಅಂತ ಹೇಳಿದ್ಲು. ಹೀಗೆ ಒಂದು ದಿನ ಜೋರಾಗಿ ಮಳೆ ಬರ್ತಾ ಇತ್ತು. ಕೀರ್ತಿ, ಮಳೆ ಕಡಿಮೆ ಆಗುವ ರೀತಿ ಕಾಣ್ತಾ ಇಲ್ಲ. ಆ ಹೊಸ ಕೊಡೆನ ತಗೊಂಬ, ನಾನು ಆ ಕೊಡೆ ತಗೊಂಡು ಮಾರ್ಕೆಟಿಗೆ ಹೋಗಿ ತರಕಾರಿನ ತಗೊಂಬರ್ತೀನಿ. ಮನೆಯಲ್ಲಿ ಅಡಿಗೆ ಮಾಡ್ಲಿಕ್ಕೆ ತರಕಾರಿಯೇ ಇಲ್ವಲ್ಲ. ಈ ಮಳೆಗೆ ಎರಡು ಮೂರು ತರಕಾರಿನ ತಗೊಂಬಂದು ಮನೇಲಿಟ್ಕೋಬೇಕು. ಆವಾಗ್ಲೇ ಈ ಮಳೆಯಲ್ಲಿ ಹೊರಗಡೆ ಹೋಗ್ಲಿಕ್ಕೆ ಆಗದಿದ್ರು ಮನೆಯಲ್ಲಿ ತರಕಾರಿ ಇದ್ರೆ ಅಡಿಗೆ ಮಾಡ್ಕೋಬೋದು. ಯಾಕತ್ತೆ ಹೊಸ ಕೊಡೆನ ತಗೊಂಡು ಇವಾಗ ಮಾರ್ಕೆಟಿಗೆ ಹೋಗುವ ಅವಶ್ಯಕತೆ ಏನೂ ಇಲ್ಲ. ನಮ್ ಪಕ್ಕದ ಮನೆಯಲ್ಲಿ ಸೊಪ್ಪುಗಳಿದೆ, ಇನ್ನು ನಮ್ಮತ್ರ ಕೂಡ ಪುದೀನ ಅದು ಇದು ಅಂತ ಎಲ್ಲ ಇದೆ. ನಾವು ಅದನ್ನ ಕುಯ್ಕೊಂಡು ಚಟ್ನಿ ಮಾಡ್ಕೊಂಡು ಹೇಗೋ ಈ ಮಳೆಯಲ್ಲಿ ಏನಾದ್ರೂ ಮಾಡ್ಕೊಂಡು ತಿನ್ಬೋದು. ಯಾಕೆ ಇವಾಗ ಸುಮ್ನೆ ತರಕಾರಿ ಎಲ್ಲ ತಗೊಂಬಂದು ವೇಸ್ಟ್ ಯಾಕೆ ಮಾಡೋದು? ಇವಾಗ ಯಾಕತ್ತೆ ಆ ಹೊಸ ಕೊಡೆನ ತಗೊಂಡು ಅಷ್ಟು ದೂರ ನಡ್ಕೊಂಡೋಗಿ ನೀವು ತರಕಾರಿನ ತಗೊಂಬರೋದು ಹಣ ಎಲ್ಲ ವೇಸ್ಟ್ ಅಲ್ವಾ? ಅಲ್ಲಮ್ಮ, ಇಷ್ಟು ಕಷ್ಟಪಟ್ಟು ದುಡಿಯೋದು ನಾವು ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ಬೇಕು ಅಂತ. ಇವಾಗ ಅದು ಕೂಡ ಮಾಡದೆ ಹೀಗೇನೆ ಇರಿ ಅಂತ ಹೇಳಿದ್ರೆ ಹೇಗೇನೆ? ಅಲ್ಲ ಕಣಮ್ಮ, ಸೊಪ್ಪುಗಳ ಸಾರು ಮಾಡಿ ತಿನ್ನೋದು ತಪ್ಪು ಅಂತ ನಾನು ಹೇಳೋದಿಲ್ಲ, ಆರೋಗ್ಯಕ್ಕೆ ಒಳ್ಳೇದೆ. ಅದಕ್ಕೆ ಅಂತ ಪ್ರತಿದಿನ ಅದನ್ನೇ ತಿನ್ನಕ್ಕಾಗುತ್ತಾ? ಅತ್ತೆ, ನೀವು ಇವಾಗ ಹೆಲ್ತಿ ಫುಡ್ನ ತಿನ್ಬಿಟ್ಟು ಎಲ್ಲಾದ್ರೂ ಕಾಂಪಿಟೇಷನ್ಗೆ ಹೋಗ್ತೀರಾ? ಇಲ್ವಲ್ಲ. ಈ ಮಳೆಕಾಲದಲ್ಲಿ ಕಡಿಮೆ ತಿನ್ನೋದು ಉತ್ತಮ. ಹಾಗೆ ನೋಡಿದ್ರೆ ನಾವು ಈ ಮಳೆಕಾಲದಲ್ಲಿ ಕಡಿಮೆ ತಿನ್ನೋದೇ ಸರಿ ತಾನೆ? ನೀವ್ ಯಾಕೆ ಸುಮ್ನ ಟೈಮೆಲ್ಲ ವೇಸ್ಟ್ ಮಾಡ್ತಾ ಇದ್ದೀರಾ? ನಿನಗೆ ಹೇಳೋದು ದಂಡ ಕಣೆ. ಹಾಗೆ ಅಂತ ಆ ರೂಮಿಂದ ಹೊರಗಡೆ ಹೋಗಿ ತನ್ನ ಗಂಡನಾದ ರಘುರಾಮ್ ಜೊತೆ, ರೀ, ನಮ್ ಸೊಸೆನ ನೋಡಿದ್ರ ಎಷ್ಟೊಂದು ಜಿಪುಣಲಾಗಿ ಇದ್ದಾಳೆ ಅಂತ. ಈ ಮಳೆಕಾಲದಲ್ಲಿ ಏನು ಅಡಿಗೆ ಮಾಡೋದ್ ಬೇಡ, ಹೊರಗಿಂದ ಏನು ತರದ್ ಬೇಡ ಅಂತಾನೆ ಹೇಳ್ತಾ ಇದ್ದಾಳೆ. ಇವಳನ್ನ ಹೇಳಿ ಏನ್ ಸುಖ ಇಲ್ಲ, ನಮ್ ಮಗ ರಾಜೇಶ್ನ ಹೇಳ್ಬೇಕು. ನಿನಗೆ ನಿಜವಾದ ವಿಷಯ ಗೊತ್ತಿಲ್ಲ ಕೌಶಲ್ಯ. ನಮ್ಮ ಸೊಸೆ ಬೆಳಿಗ್ಗೆನೆ ಅಕ್ಕಿ ತಗೊಂಬನ್ನಿ ಅಂತ ಹೇಳಿದ್ಲು. ಅವಳು ಕೊಟ್ಟಂತಹ ಹಣದಲ್ಲಿ ಬರೀ ಅಕ್ಕಿ ಮಾತ್ರ ಬರುತ್ತೆ. ನಾನು ಅಕ್ಕಿನ ಎತ್ಕೊಂಡು ನಡ್ಕೊಂಬರಕ್ಕಾಗಲ್ಲ, ಒಂದ್ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡು, ಆಟೋದಲ್ಲಿ ಬರ್ತೀನಿ ಅಂತ ಹೇಳ್ದೆ. ಎಲ್ಲೇ ಎತ್ಕೊಂಡು ನಡ್ಕೊಬನ್ನಿ ಮಾವ, ಯಾಕೆ ಅಂದ್ರೆ ಈ ವಯಸ್ಸಾದ ಕಾಲದಲ್ಲಿ ನಿಮ್ಗೆ ವಾಕಿಂಗ್ ಆಗುತ್ತೆ. ಸೊಸೆ ಹಾಗೆ ಹೇಳಿದ್ಲಲ್ಲ ಅಂತ ನಾನು ಕೂಡ ಹಾಗೇನೆ ತಲೆ ಮೇಲೆ ಇಟ್ಕೊಂಡು ಇಷ್ಟು ದೂರ ನಡ್ಕೊಂಬಂದು ತುಂಬಾ ಸುಸ್ತಾಯ್ತಲ್ಲ ಅಂತ ಇಷ್ಟೊತ್ತು ನಾನು ರೂಮೊಳಗೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಾ ಇದ್ದೆ.
ಹೌದಾ? ನೀವು ಮತ್ತೆ ಯಾಕೆ ರೀ ಅವಳು ಹೇಳಿದ್ದಕ್ಕೆಲ್ಲ ತಲೆ ಆಡ್ಸ್ಕೊಂಡು ಹಿಂದೆನೇ ಹೋಗ್ತೀರಾ? ಅವಳು ಮಾವಯ್ಯ ಅಂತ ಕರೆದ ತಕ್ಷಣ ಹೋಗಿ ಎಲ್ಲ ಕೆಲಸ ಮಾಡ್ಕೊಡ್ತೀರಾ? ಇನ್ನು ಯಾರನ್ನ ಕರಿತೀಯ? ನಿನ್ ತಂಗಿನ ಕರಿಯೇ. ಅವಳೇ ಈ ಮನೆಗೆ ಬಂದ್ರೆ ನಿನ್ ಸೊಸೆಗೆ ಒಳ್ಳೆ ಬುದ್ಧಿನ ಕಲ್ಸ್ಕೊಡ್ತಾಳೆ. ನನ್ ತಂಗಿ ಬಂದ್ರೆ ಯಾರಿಗೆ ಚೆನ್ನಾಗಿರುತ್ತೆ, ನಿಮಗ ನನಗ? ಇಷ್ಟು ವಯಸ್ಸಾದ್ಮೇಲೆ ಕೂಡ ನನ್ ಮೇಲೆ ಸಂದೇಹ ಪಡ್ತಿದ್ಯಲ್ಲ ಕಣೆ. ಹೀಗೆ ಸರಿ ಅಂತ ಹೇಳಿ ಕೌಶಲ್ಯ ತನ್ನ ತಂಗಿಗೆ ಕಾಲ್ ಮಾಡಿ ಬರ್ಲಿಕ್ಕೆ ಹೇಳಿದ್ಲು. ಇಲ್ಲಿ ನಡೆಯುವ ವಿಚಾರದ ಬಗ್ಗೆ ಎಲ್ಲನೂ ಫೋನಲ್ಲಿ ಹೇಳಿದ್ಲು. ಹೀಗೆ ಎರಡು ದಿನ ಕಳೆದ ನಂತರ ಕೌಶಲ್ಯನ ತಂಗಿ ಸುಭದ್ರ ಅವರ ಮನೆಗೆ ಬಂದ್ಲು. ಅವರು ಮನೆಗೆ ಬರುವಾಗ ಅವರ ಬಟೆ ಅಂತ ತುಂಬಾ ವಸ್ತುಗಳನ್ನೆಲ್ಲ ತಗೊಂಡು ಬಂದ್ರು. ಆ ವಾಣಿ, ಹೇಗಮ್ಮ ಇದ್ದೀಯಾ? ತುಂಬಾ ದಿನ ಆಯ್ತು ನಿನ್ನ ನೋಡಿ. ಮಕ್ಕಳೆಲ್ಲ ಹೇಗಿದ್ದಾರೆ? ಅಕ್ಕ, ನಾನು ತುಂಬಾ ಚೆನ್ನಾಗಿದ್ದೀನಿ. ನನ್ನ ಮನೆ ಜವಾಬ್ದಾರಿಯನ್ನೆಲ್ಲ ನನ್ನ ಸೊಸೆ ಕೈಯಲ್ಲಿ ಒಪ್ಸಿ ಬಂದಿದ್ದೀನಿ. ನನ್ನ ಸೊಸೆ ನಿಮಗೆ ತಿನ್ಲಿಕ್ಕೆ ಅಂತ ತುಂಬಾ ಸಿಹಿ ತಿಂಡಿಗಳನ್ನೆಲ್ಲ ಮಾಡಿಕೊಟ್ಟಿದ್ದಾಳೆ. ಇದು ನಿಮ್ಗೋಸ್ಕರ ಪಾತ್ರೆಗೆ ಹಾಕಿ ಕೊಟ್ಟಿದ್ದಾಳೆ. ಅದ್ನನ್ನೇ ತಗೊಂಡ್ ಬಂದೆ. ನಿಮ್ನ ನೋಡಿ ತುಂಬಾ ದಿನಗಳಾಯ್ತಲ್ಲ, ನೋಡಿ ಹೋಗೋಣ ಅಂತ ಬಂದೆ. ಈ ಮಾತನ್ನೆಲ್ಲ ಸೊಸೆ ಅಡುಗೆ ಮನೆಯಿಂದ ಕೇಳಿಸ್ಕೊತಾ ಇದ್ಲು. ಓಹೋ, ಹಾಗಾದ್ರೆ ಇವರು ನಮ್ನ ನೋಡಿ ಹೋಗ್ಲಿಕ್ಕೆ ಬಂದಿದ್ದಾರೆ. ಸರಿ, ಬರುವಾಗ ಜೊತೆಗೆ ಇಷ್ಟೊಂದು ವಸ್ತುಗಳನ್ನ ತಂದಿದಾರಲ್ವಾ, ಇವರಿಗೋಸ್ಕರ ಇವತ್ತು ಒಂದು ಎರಡು ರೀತಿಯ ಅಡುಗೆ ಎಲ್ಲ ಮಾಡಿಕೊಟ್ಟು ಇವ್ರನ್ನ ಚೆನ್ನಾಗಿ ನೋಡ್ಕೋತೀನಿ. ಹೇಗೋ ಇವರು ಎರಡು ದಿನದಲ್ಲಿ ಹೊರಟೋಗ್ಬಿಡ್ತಾರಲ್ವಾ. ಹೀಗೆ ಕೀರ್ತಿ ತನ್ನೊಳಗೆ ತಾನೇ ಅಡುಗೆ ಮನೆಯಲ್ಲಿ ಆಲೋಚನೆ ಮಾಡ್ತಾ ಇದ್ಲು. ಅಕ್ಕ, ನಿನ್ ಸೊಸೆ ಜೊತೆ ಹೇಳಿ ಸ್ವಲ್ಪ ನೀರ್ ತರ್ಸಕ್ಕ, ಗಂಟ್ಲೆಲ್ಲ ಒಣಗ್ತಾ ಇದೆ. ಕೀರ್ತಿ, ನಿನ್ನ ಸಣ್ಣ ಅತ್ತೆ ಬಂದಿದ್ದಾಳೆ ಸುಭದ್ರ, ಅವಳಿಗೋಸ್ಕರ ಸ್ವಲ್ಪ ನೀರ್ ತಗೊಂಬಾ. ಆ ಸರಿ ಅತ್ತೆ, ತಗೊಂಬರ್ತೀನಿ ಹಾಗೆ ಅಂತ ಹೇಳಿ ಕೀರ್ತಿ ಬಿಸಿ ನೀರನ್ನು ತಂದು ಕೊಟ್ಲು. ಅತ್ತೆ ತಗೊಳ್ಳಿ, ನಿಮ್ಗೋಸ್ಕರ ಬಿಸಿ ಬಿಸಿ ಕಾಫಿ ಮಾಡ್ಕೊಂಬಂದಿದ್ದೀನಿ. ನೀವು ಇಬ್ರು ಮಾತಾಡ್ತಿರುವಾಗ ನಂಗೆ ಗೊತ್ತಾಯ್ತು ಸುಭದ್ರ ಅತ್ತೆ ಬಂದಿದ್ದಾರೆ ಅಂತ. ಹೇಗೆ ಸುಮ್ಮನೆ ಕೈ ಬಿಸ್ಕೊಂಡೋಗಿ ನೋಡೋದು ಅಂತ ನಿಮ್ಗೋಸ್ಕರ ಬಿಸಿ ಬಿಸಿ ಕಾಫಿ ಮಾಡಿ ತಂದಿದ್ದೀನಿ. ಮೊದ್ಲು ಇದನ್ನ ಕುಡೀರಿ. ಹಬ್ಬ, ತುಂಬಾ ತುಂಬಾ ಸಂತೋಷ ಕಣಮ್ಮ. ನಾನು ಮಳೆಯಲ್ಲಿ ನೆನ್ಕೊಂಡ್ ಬಂದ್ನ, ತುಂಬಾ ಚಳಿ ಆಗ್ತಾ ಇತ್ತು, ಕಾಫಿನೇ ತಗೊಂಬಂದ. ಕೌಶಲ್ಯ ಕೀರ್ತಿ ಏನ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗದೆ ನೋಡ್ತಾ ಇದ್ರು. ಅತ್ತೆ, ಅಡಿಗೆ ಏನ್ ಮಾಡೋದು, ಏನ್ ಮಾಡ್ಬೇಕು ಅಂತ ಹೇಳಿ. ನಿಮಗೆ ಇಷ್ಟವಾದ ಅಡಿಗೆ ಹೇಳಿದ್ರೆ ಬಿಸಿ ಬಿಸಿ ಮಾಡ್ಕೊಡ್ತೀನಿ. ಹೇಗೋ ಮಳೆಯಲ್ಲಿ ಬೇರೆ ಬಂದಿದ್ದೀರಾ. ನನಗೆ ಅಂತ ಏನು ಬೇಡಮ್ಮ, ಎಲ್ರೂ ಏನ್ ತಿಂತಾರೋ ಅದನ್ನೇ ನನಗ್ ಮಾಡ್ಕೊಟ್ರೆ ಸಾಕು. ನನ್ನ ತಂಗಿಗೆ ಪಾಯಸ ಅಂದ್ರೆ ತುಂಬಾ ಇಷ್ಟ. ನೀನು ಅವಳಿಗೆ ಬಿಸಿ ಬಿಸಿ ಪಾಯಸ ಮಾಡಿಕೊಡು. ಆ ಪಾಯಸಕ್ಕೆ ನೀರ್ ಹಾಕ್ಬೇಡ, ಹಾಲಾಕು, ಹಾಲಾಕಿದ್ರೆ ಚೆನ್ನಾಗಿರುತ್ತೆ. ಆ ಸರಿ ಅತ್ತೆ, ಮಾಡ್ಕೊಡ್ತೀನಿ, ಖಂಡಿತವಾಗಿ ಮಾಡ್ಕೊಡ್ತೀನಿ ಹಾಗೆ ಅಂತ ಕೀರ್ತಿ ಅಡಿಗೆ ಮನೆಯೊಳಗೆ ಹೋದ್ಲು. ಸರಿ, ಮನೆಗೆ ಅವರು ಇಷ್ಟೊಂದು ವಸ್ತುಗಳನ್ನ ತಂದಿದಾರಲ್ವಾ, ಅವರಿಗೆ ಇದು ಒಂದು ಹೊತ್ತಾದ್ರೂ ಚೆನ್ನಾಗಿ ಹೊಟ್ಟೆ ತುಂಬ ಅಡಿಗೆ ಮಾಡಿ ಕೊಡ್ತೀನಿ. ಮೊದ್ಲೇ ಮಳೆಯಲ್ಲಿ ನೆನ್ಕೊಂಬಂದೆ ನೆನ್ಕೊಂಬಂದೆ ಅಂತ ಹೇಳ್ತಿದ್ದಾರೆ. ಹಾಗೆ ಅಂದ್ಕೊಂಡು ಬೇಗ ಅಡಿಗೆಯನ್ನು ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಅವಳ ಅತ್ತೆಯನ್ನು ಕೂಡ ಕರೆದು ಕೂರಿಸಿದ್ಲು. ಆ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದ್ಯಮ್ಮ, ನಿನ್ ಕೈ ಅಡಿಗೆ ತುಂಬಾನೇ ಚೆನ್ನಾಗಿದೆ. ನಾನು ಕೂಡ ಇಷ್ಟು ಚೆನ್ನಾಗಿರುವ ಅಡಿಗೆ ರುಚಿ ನೋಡಿ ತುಂಬಾ ದಿನ ಆಯ್ತಮ್ಮ.
ಅಕ್ಕ, ನೋಡಿದ್ರಾ ನಿಮ್ ಸೊಸೆ ಎಷ್ಟು ಒಳ್ಳೆಯವಳು ಅಂತ? ನನಗೆ ಎಷ್ಟು ವಿಧವಾದ ಅಡುಗೆಯನ್ನೆಲ್ಲ ಮಾಡಿಕೊಡ್ತಿದ್ದಾಳೆ. ನನಗೂ ಒಬ್ಳು ಸೊಸೆ ಇದ್ದಾಳೆ, ಬೆಳಿಗ್ಗೆ ಎದ್ದಾಗಿನಿಂದ ಯಾರ ಜೊತೆ ಜಗಳ ಮಾಡೋಣ ಅಂತ ಕಾಯ್ತಿರ್ತಾಳೆ. ಏನ್ ಮಾಡೋದು, ಹೋಗಿ ಹೋಗಿ ನನಗೆ ಅಂತ ಅಂತ ಸೊಸೆ ಸಿಕ್ಕಿದಾಳಲ್ವಾ. ಆ ದೇವ್ರು ಯಾಕಾದ್ರೂ ನನಗೆ ಆ ರೀತಿ ಸೊಸೆಯನ್ನು ಕೊಟ್ನೋ ಗೊತ್ತಿಲ್ಲಕ್ಕ. ನನ್ನ ಅತ್ತೆ ನನಗೆ ಒಂದು ವಸ್ತುವನ್ನು ಕೊಟ್ರು. ನಾನು ನನ್ನ ಸೊಸೆಗೆ ಕೊಡೋಣ ಅಂತ ನೋಡಿದ್ರೆ ಅವಳು ನನ್ನ ಚೆನ್ನಾಗೇ ನೋಡ್ಕೊಳ್ಳೋದಿಲ್ಲ. ಅಂತ ಸೊಸೆಗೆ ನಾನ್ ಯಾಕೆ ಕೊಡ್ಬೇಕು? ಆದ್ರೆ ನೋಡಕ್ಕ, ನಿನ್ ಸೊಸೆ ತುಂಬಾ ಒಳ್ಳೆಯವಳು, ಇಂಥವಳಿಗೆ ಆ ವಸ್ತು ಕೊಟ್ರು ಕೂಡ ಚೆನ್ನಾಗಿರುತ್ತೆ. ಸರಿ ಅಕ್ಕ, ಊಟ ಎಲ್ಲ ಮಾಡಿ ಆಯ್ತಲ್ವಾ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಬೇಗ ಮನೆಗೆ ಹೋಗ್ತೀನಿ, ನನ್ ಸೊಸೆ ಕಾಯ್ತಾ ಇರ್ತಾಳೆ. ಕೀರ್ತಿ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಅಯ್ಯೋ ಏನತ್ತೆ ಈ ಮಳೆಯಲ್ಲಿ ಎಲ್ಲಿಗೆ ಹೋಗ್ತಿದ್ದೀರಾ? ಇಷ್ಟೊಂದು ಮಳೆ ಬೀಳ್ತಾ ಇದೆ, ಒಂದೆರಡು ದಿನ ನಮ್ ಜೊತೆ ಇದ್ಬಿಟ್ಟು ಆಮೇಲೆ ಹೋಗ್ಬೋದು. ಯಾಕೆ ಇವಾಗ್ಲೇ ಮನೆಗೆ ಹೋಗ್ಬೇಕು ನಿಮ್ಗೆ? ನೋಡಕ್ಕ, ನಿನ್ ಸೊಸೆ ಎಷ್ಟು ಒಳ್ಳೆಯವಳು, ಮನೆಗೆ ಬಂದವ್ರನ್ನ ಕೂಡ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ. ನನ್ ಮನೇಲೂ ಒಬ್ಳು ಇದ್ದಾಳೆ, ಯಾವಾಗ ನನ್ನ ಅತ್ತೆ ಮನೆಯಿಂದ ಹೊರಗೆ ಹೋಗ್ತಾಳೆ ಅಂತ ಕಾಯ್ತಾ ಇರ್ತಾಳೆ. ನನ್ನ ಅತ್ತೆ ಕೊಟ್ಟ ಪೆಟ್ಟಿಗೆಯನ್ನು ನಿನ್ ಸೊಸೆಗೆ ಕೊಡ್ಬೇಕು ಅಂತ ಇದ್ದೀನಿ. ಕೀರ್ತಿಯ ಮಾತನ್ನು ಕೇಳಿ ತುಂಬಾನೇ ಸಂತೋಷಪಟ್ಲು. ಹೀಗೆ ಕೀರ್ತಿ ಬಂದವರನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಅವಳ ಕೈಯಲ್ಲಿರುವ ಹಣವನ್ನೆಲ್ಲ ಖರ್ಚು ಮಾಡ್ತಾ ಇದ್ಲು. ಅದರಿಂದ ಕೀರ್ತಿಗೆ ಕೂಡ ತನ್ನ ಕೈಯಲ್ಲಿರುವ ಹಣ ಖಾಲಿಯಾಗುತ್ತೆ ಅಂತ ಭಯ ಆಗ್ತಿತ್ತು. ಹೀಗೆ ಮರುದಿನ ಹೇಗಾದ್ರೂ ಸುಭದ್ರನ ಕಳಿಸ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಅತ್ತೆ, ನೀವು ಮನೆಗೆ ಹೋಗದಿದ್ರೆ ನಿಮ್ ಮನೆಯಲ್ಲಿರೋರೆಲ್ಲ ನಿಮಗೋಸ್ಕರ ಕಾಯ್ತಾ ಇರ್ತಾರಲ್ವಾ? ಎಲ್ರ ಬಗ್ಗೆ ನನಗೆ ಆಲೋಚನೆ ಇಲ್ಲ. ಪಾಪ ಮಾವ ನಿಮ್ಮನ್ನೇ ನಂಬಿರ್ತಾರೆ, ನೀವು ಇಲ್ದೆ ಅವ್ರಿಗೆ ಎಷ್ಟೊಂದು ಕಷ್ಟ ಆಗುತ್ತೆ. ಮಾವ ಕಷ್ಟಪಡೋದು ನನ್ನಿಂದ ನೋಡಕ್ಕಾಗಲ್ಲ. ನೀನು ಹೇಳೋದ್ ಕೂಡ ನಿಜನೇ ಕಣಮ್ಮ, ನನಗೂ ಕೂಡ ನಿಮ್ಮ ಮಾವನ ನೋಡ್ಬೇಕು ಅನ್ಸುತ್ತೆ. ನಾನು ಇವತ್ತೋ ನಾಳೆ ಹೊರಟು ಬಿಡ್ತೀನಿ. ಅತ್ತೆ, ನೀವು ಹೇಗೋ ಹೊರಡ್ತಾ ಇದ್ದೀರಿ, ನಿಮ್ಮ ಜ್ಞಾಪಕಕ್ಕೆ ನನ್ಗೆ ಏನಾದ್ರೂ ಕೊಟ್ಟು ಹೋಗಲ್ವಾ? ನಿಮ್ಮ ಆಶೀರ್ವಾದ ಅಂತ ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಕೀರ್ತಿ ಮನ್ಸಲ್ಲಿ ಈ ರೀತಿ ಆಲೋಚನೆ ಮಾಡಿದ್ಲು. ಅತ್ತೆಗೆ ಅವರು ಅತ್ತೆ ಕೊಟ್ಟಿರುವಂತಹ ಪೆಟ್ಟಿಗೆನ ನನಗ್ ಕೊಟ್ರೆ ಎಷ್ಟು ಚೆನ್ನಾಗಿರುತ್ತೋ, ಅದ್ರಲ್ಲಿ ಚಿನ್ನ ವಜ್ರ ಅಂತ ಏನೆಲ್ಲ ಇರುತ್ತೋ. ಇವ್ರು ಎಲ್ಲೋದ್ರೂ ಕೂಡ ಪೆಟ್ಟಿಗೆನ ಎತ್ಕೊಂಡೇ ಹೋಗ್ತಿದ್ದಾರೆ. ಓ ಹೌದಾ, ಸರಿಯಮ್ಮ, ನಾನು ಕೂಡ ತುಂಬಾ ದಿನದಿಂದ ಹೇಳ್ತಾ ಇದ್ದೀನಲ್ವಾ ನಮ್ಮ ಅತ್ತೆ ಕೊಟ್ಟ ಪೆಟ್ಟಿಗೆ ನಿನಗೆ ಕೊಡ್ತೀನಿ ಅಂತ, ಕೊಡ್ತೀನಿ ಇರು. ಕೀರ್ತಿ ಸಂತೋಷ ಪಡ್ತಾ ಇದ್ಲು. ಆಗ ಆ ಪೆಟ್ಟಿಗೆಯಲ್ಲಿ ಓಪನ್ ಮಾಡಿ ತೋರಿಸಿದಾಗ ಅದರಲ್ಲಿ ನಾಲ್ಕು ಹಳೆಯ ಸೀರೆಗಳಿತ್ತು. ಏನತ್ತೆ ಪೆಟ್ಟಿಗೆ ಪೆಟ್ಟಿಗೆ ಅಂತ ಏನೋ ಚಿನ್ನದ ಪೆಟ್ಟಿಗೆ ಇಟ್ಕೊಂಡಿರುವ ಹಾಗೆ ಹೇಳ್ತಾನೆ ಇದ್ದೀರಾ? ಇವಾಗ ಈ ಪೆಟ್ಟಿಗೆನ ನೋಡಿದ್ರೆ ಹಳೆಯ ಸೀರೆ, ಹರಿದೋಗುವಂತಹ ಸೀರೆ, ಹಾಗೇನೆ ಹಳೆಯ ರೇಷ್ಮೆ ಸೀರೆ ಇದೆ, ಬೇರೆ ಏನೂ ಇಲ್ವೇ? ಏನಮ್ಮ ಹೀಗೆ ಮಾತಾಡ್ತಿದ್ದೀಯಾ? ಮೊನ್ನೆ ನೀನೇ ತಾನೇ ಮಾತಾಡಿದ್ದು ನನಗೆ ದೊಡ್ಡವರು ಅಂದ್ರೆ ತುಂಬಾ ಗೌರವ, ಹಣ ಆಸ್ತಿ ಏನೂ ಬೇಡ, ಅವರ ಆಶೀರ್ವಾದ ಒಂದಿದ್ರೆ ಸಾಕು ಅಂತ ಹೇಳ್ತಾ ಇದ್ದೆ. ಆದ್ರೆ ಇವಾಗ ನೋಡಿದ್ರೆ ಚಿನ್ನ ಇಲ್ವಾ ಬೆಳ್ಳಿ ಇಲ್ವಾ ಅಂತ ಏನೇನೋ ಕೇಳ್ತಾ ಇದೀಯಾ? ಹಾಗೇನೆ ನನ್ನ ಅಕ್ಕ ಬಾವ, ನೀನು ಈ ಮನೆ ಸೊಸೆಯಾಗಿ ಬಂದ್ರೆ ಇವ್ರಿಬ್ರನ್ನ ಚೆನ್ನಾಗಿ ನೋಡ್ಕೊಂಡು ಈ ಮನೆನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀಯ ಅಂತ ನಿನ್ನ ಮದುವೆ ಮಾಡಿ ಕರ್ಕೊಂಬಂದ್ರು. ಮನೆಗೆ ಬಂದವ್ರನ್ನ ಚೆನ್ನಾಗಿ ನೋಡ್ಕೋತೀಯ, ಮನೆ ಗೌರವಕ್ಕೆ ಕುಂದು ಬರದ ಹಾಗೆ ನಡ್ಕೋತೀಯ ಅಂತ.
ಆದ್ರೆ ನೀನೇನ್ ಮಾಡ್ತಾ ಇದ್ದೀಯಾ? ನಿನ್ನ ಜಿಪುಣತನದಿಂದ ಅತ್ತೆ ಮಾವ ಅಂತ ನೋಡದೆ ಎಲ್ಲರಿಗೂ ಬೇಜಾರ್ ತಂದಾಕ್ತಿದ್ದೀಯಾ? ನೀನು ಅಂದುಕೊಂಡ ಹಾಗೆ ನಡೆಯದಿದ್ರೆ ನಿನಗೆ ಎಷ್ಟೊಂದು ಬೇಜಾರಾಗ್ತಾ ಇದೆಯೋ ಹಾಗೆ ತಾನೇ ನೀನು ಅವ್ರನ್ನ ಚೆನ್ನಾಗಿ ನೋಡ್ಕೋತೀಯ ಅಂತ ನಿನ್ನ ಮದುವೆ ಮಾಡಿ ಕರ್ಕೊಂಬಂದ್ರು. ಇವಾಗ ನೀನ್ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದಿದ್ರೆ ಅವರಿಗೆ ಹೇಗನ್ಸುತ್ತೆ? ಜಿಪುಣತನ ಮಾಡ್ಬೇಕಮ್ಮ, ಆದ್ರೆ ಆ ಜಿಪುಣತನದಿಂದ ಯಾರಿಗೂ ತೊಂದರೆ ಆಗ್ಬಾರ್ದು, ಗೊತ್ತಾಯ್ತಾ? ಅತ್ತೆ, ನಾನು ಮಾಡಿದ ತಪ್ಪಿನ ಬಗ್ಗೆ ನೀವು ನನಗೆ ಹೇಳ್ಕೊಟ್ಟಿದ್ದೀರಾ. ಇನ್ಮುಂದೆ ಆ ರೀತಿ ತಪ್ಪನ್ನು ನಾನು ಖಂಡಿತ ಮಾಡೋದಿಲ್ಲ ಅತ್ತೆ. ಹೀಗೆ ಕೀರ್ತಿ ಅಂದಿನಿಂದ ಮನಸ್ಸು ಮಾರಿ ತನ್ನ ಅತ್ತೆ ಮಾವನನ್ನು ತನ್ನ ಗಂಡನನ್ನು ಜಿಪುಣತನ ಇಲ್ಲದೆ ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲು. ರಾಧಾ ಒಂದು ಊರಲ್ಲಿ ತಂದೆ ತಾಯಿ ಜೊತೆ ಸೇರಿ ಜೀವನ ಮಾಡ್ತಿದ್ಲು. ರಾಧನಿಗೆ ವಿದ್ಯಾಭ್ಯಾಸ ಅಂದ್ರೆ ತುಂಬಾ ಭಯ. ಆದ್ರೆ ರಾಧನ ತಂದೆಗೆ ಹೆಣ್ಮಕ್ಳು ಓದಿದ್ರೆ ಅವರೇ ಸ್ವತಃ ಅವರ ಜೀವನವನ್ನು ನೋಡ್ಕೋಬೋದು ಅಂತ ಮಗಳನ್ನು ಓದಿಸ್ಬೇಕು ಅಂತ ಆಸೆಯಲ್ಲೇ ಇದ್ರು. ಮಗಳನ್ನ ಓದು ಅಂತ ಹೇಳಿದ್ರೆ ರಾಧಾ ಸರಿಯಾಗಿ ಓದದೆ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ಲು. ಇದನ್ನು ನೋಡಿ ರಾಧನ ತಂದೆಗೆ ತುಂಬಾನೇ ಕೋಪ ಬರ್ತಾ ಇತ್ತು. ಹೀಗೆ ರಾಧಾ ತಂದೆ ಮೇಲೆ ಇರುವ ಭಯದಿಂದ ಪಿ ಯು ಸಿ ತನಕ ಓದಿದ್ಲು. ಆ ನಂತರ ಅವಳ ತಂದೆ ಕಾಲೇಜಿಗೆ ಹೋಗು ಅಂತ ಹೇಳಿದಾಗ ಅವಳು ಹೋಗೋದಿಲ್ಲ ಅಂತ ಹಠ ಮಾಡಿ ಕೂತಿದ್ಲು. ಆದ್ರೂ ಕೂಡ ತಂದೆ ಅವಳನ್ನು ಬಿಡದೆ ಅವಳನ್ನು ಕಾಲೇಜಿಗೆ ಸೇರ್ಸಿದ್ರು. ಪ್ರತಿದಿನ ರಾಧಾ ಕಾಲೇಜಿಗೆ ಹೋಗ್ತೀನಿ ಎನ್ನುವ ಹೆಸರಿನಲ್ಲಿ ಅವಳ ಫ್ರೆಂಡ್ಸ್ ಜೊತೆ ಸೇರಿ ಹೊರಗಡೆ ಸುತ್ತಾಡ್ತಾ ಇದ್ಲು. ಹೀಗಿರುವಾಗ ಒಂದು ದಿನ ಅವಳ ಗೆಳತಿಯ ಜೊತೆ ಅವಳು ಹೊರಗಡೆ ಹೋಗಿದ್ದಾಗ ಅವಳ ತಂದೆಯ ಜೊತೆ ಅವಳು ಸಿಕ್ಕಾಕೊಂಡ್ಲು. ಆಗ ಅವಳ ತಂದೆ, ರಾಧಾ, ನೀನು ಚೆನ್ನಾಗಿ ಓದ್ಬೇಕು ಅಂತ ತಾನೇ ಕಷ್ಟಪಟ್ಟು ನಿನ್ಗೆ ಅಷ್ಟೊಂದು ಸಂಪಾದನೆ ಮಾಡಿ ಸಾಲ ಮಾಡಿ ನಾವು ಫೀಸ್ ಕಟ್ಟಿರೋದು. ನೀನು ಬೇಗ ಮನೆಗೆ ಬಾ, ನಿನ್ ಜೊತೆ ಮಾತಾಡ್ಬೇಕು. ಹಾಗೆ ಅಂತ ರಾಧನ್ ತಂದೆ ಅವಳನ್ನು ಮನೆಗೇನೆ ಕರ್ಕೊಂಬಂದ್ಬಿಟ್ರು. ಮಂಗ, ಇಲ್ ನೋಡು, ಈ ಹುಡುಗಿನ ನಾವು ಕಾಲೇಜಿಗೆ ಕಳ್ಸಿದ್ರೆ ಈ ಹುಡುಗಿ ಕಾಲೇಜಿಗೆ ಹೋಗ್ದೆ ಎಲ್ಲೆಲ್ಲೋ ತಿರುಗ್ತಾ ಯಾವುದೋ ಒಂದು ಹುಡುಗಿ ಜೊತೆ ಸುತ್ತಾಡ್ತಾ ಇದ್ದಾಳೆ. ಇವಳಿಗೆ ಕಷ್ಟಪಟ್ಟು ನಾವು ಓದಿಸ್ತಾ ಇದ್ದೀವಿ. ಇವಳಿಗೆ ವಿದ್ಯಾಭ್ಯಾಸ ಬೇಡ ಅಂತ ಹೇಳಿದ್ರೆ ನಮ್ ಜೊತೆ ಹೇಳ್ಬೋದಾಗಿತ್ತಲ್ವಾ? ಇವಳಿಗೆ ನಾವು ಮದ್ವೆ ಮಾಡ್ತಾ ಇದ್ದೋ, ಇವಳು ಹೊರಗಡೆ ಸುತ್ತಾಡ್ತಿದ್ದಾಳೆ. ಇಲ್ ನೋಡು, ನಿಂಗೊಂದು ವಿಚಾರ ಹೇಳ್ತೀನಿ. ನೀನು ಓದದಿದ್ರೆ ಏನು ಕೆಲ್ಸಕ್ಕೆ ಬಾರದಿರುವ ಹುಡುಗನ್ ಜೊತೆ ಮದ್ವೆ ಮಾಡಿಸ್ತೀನಿ. ಆಮೇಲೆ ಜೀವನ ಪೂರ್ತಿ ರಸ್ತೆಯಲ್ಲೇ ಕೂತ್ಕೊಂಡು ಕಷ್ಟಪಡ್ಬೇಕಾಗುತ್ತೆ. ಏನಪ್ಪ ನೀವು, ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ, ಓದು ಓದು ಅಂತ ನನ್ ಜೀವ ತಿಂತಾ ಇದ್ದೀರಾ. ನನಗೆ ಓದಕ್ಕೆ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ಆದ್ರೂ ಕೂಡ ನಿಮ್ಮ ಇಷ್ಟ ಪ್ರಕಾರ ಓದ್ಬೇಕು ಅಂತ ನಾನು ಇದುವರೆಗೆ ಓದಿದ್ದೀನಿ. ಆದ್ರೆ ಇನ್ಮುಂದೆ ಓದು ಓದು ಅಂತ ಹೇಳಿದ್ರೆ ನನ್ನಿಂದ ಆಗಲ್ಲ, ನಾನ್ ಓದೋದೇ ಇಲ್ಲ. ಆ ಟೀಚರ್ ಹೇಳೋದೆಲ್ಲ ನನಗೆ ಅರ್ಥನೇ ಆಗೋದಿಲ್ಲ. ಅದಕ್ಕೇನೆ ನಾನು ಕಾಲೇಜ್ಗೆ ಹೋಗದೇ ಇದ್ದೆ. ನೀವು ಸುಮ್ನೆ ಓದು ಓದು ಅಂತ ನನ್ನ ತಲೆ ತಿನ್ಬೇಡಿ. ಇನ್ಮುಂದೆ ನಾನು ಓದೋದೇ ಇಲ್ಲ. ಅದಕ್ಕೇನೆ ಕಾಲೇಜಿಗೆ ಹೋಗದೆ ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಸುತ್ತಾಡಕ್ ಹೋಗಿದ್ದೆ. ಆ ಮಾತು ಕೇಳಿ ತಾಯಿಯಾದ ಮಂಗನಿಗೆ ಕೋಪ ಬಂದು, ಹೌದು, ನಿನ್ಗೆ ನಿಮ್ಮ ಅಪ್ಪ ಏನ್ ಹೇಳಿದ್ರು ಅಷ್ಟೊಂದು ಕೋಪ ಬರ್ತಾ ಇದೆ? ನಿನ್ನ ಓದು ಅಂತ ಹೇಳಿದ್ದು ತಪ್ಪಾ?
ಮನೆಯ ಭಾರವನ್ನು ನಿನ್ ತಲೆ ಮೇಲೆ ಹಾಕಿದ ರೀತಿ ನೀನ್ ವರ್ತನೆ ಮಾಡ್ತಿದೀಯಾ? ಓದಿದ್ರೆ ನಮಿಗೆಲ್ಲ ನಿನಗೇನೆ ಒಳ್ಳೇದು. ನಿನ್ನ ವಿದ್ಯಾಭ್ಯಾಸ ನಿನ್ನ ಗಂಡನ ಮನೆಯಲ್ಲಿ ನಿನಗೆ ಉಪಯೋಗಕ್ಕೆ ಬರುತ್ತೆ. ನೀನು ಯಾರದ ಅಧೀನದಲ್ಲಿ ಇರಬಾರ್ದು ಅಂತಾನೆ ನಿಮ್ ತಂದೆ ಇಷ್ಟೊಂದು ಕಷ್ಟಪಡ್ತಾ ಇರೋದು. ಹೀಗೆ ರಾಧನ ತಾಯಿ ಬುದ್ಧಿ ಹೇಳಿದ ಕಾರಣ ಅವಳು ಓದ್ತೀನಿ ಅಂತ ಓದ್ಲಿಕ್ಕೋದ್ಲು. ಹೀಗೆ ರಾಧಾ ಮತ್ತೆ ಪುನಃ ಸ್ವಲ್ಪ ದಿನ ಕಾಲೇಜಿಗೆ ಹೋಗಿ ಆಮೇಲೆ ಕಾಲೇಜನ್ನು ನಿಲ್ಲಿಸಿ ಫ್ರೆಂಡ್ಸ್ ಜೊತೆ ಸುತ್ತಾಡ್ತಾ ಇದ್ಲು. ವಿಷಯ ಹೇಗೋ ರಾಧನ ತಂದೆಗೆ ತಿಳಿಯಿತು. ಅವರು ತಾನು ಅಂದುಕೊಂಡ ಹಾಗೆ ಈ ಹುಡುಗಿಗೆ ಏನೋ ಕೆಲ್ಸಕ್ಕೆ ಬಾರದ ಹುಡುಗನನ್ನು ಮದುವೆ ಮಾಡಿದ್ರೇನೆ ಇವಳು ಜೀವನ ಪೂರ್ತಿ ಕಷ್ಟಪಟ್ಟು ಬುದ್ಧಿ ಕಲಿಯೋದು ಅಂತ ಹೀಗೆ ಆಲೋಚನೆ ಮಾಡ್ಕೊಂಡು ರಸ್ತೆಯಲ್ಲಿ ನಡೀತಾ ಹೋಗ್ತಾ ಇರುವಾಗ ಮೀನು ಹಿಡಿಯುವವನನ್ನು ಕಂಡ್ರು. ಇಂತಹ ಮೀನುಗಾರ ಪ್ರತಿದಿನ ಮೀನು ಹಿಡಿದು ಅದನ್ನು ಮಾರಾಟ ಮಾಡಿದ್ರೆ ಮಾತ್ರ ಜೀವನ ಸಾಗಿಸಲು ಸಾಧ್ಯ, ಇಲ್ಲದಿದ್ದರೆ ಇಲ್ಲ. ಹಾಗೆ ಮೀನು ಸಿಗದಿದ್ದರೆ ಆ ದಿನವಿಡೀ ಹಸಿವಲ್ಲಿರಬೇಕಾಗಿತ್ತು. ತನ್ನ ಮಗಳಿಗೆ ಇಂಥವನೇ ಸರಿಯಾದ ಜೋಡಿ, ಆವಾಗ್ಲೇ ತನ್ನ ಮಗಳು ಪಾಠ ಕಲಿಯೋದು ಅಂತ ರಾಧನಿಗೆ ಆ ಮೀನು ಹಿಡಿಯುವವನ ಜೊತೆ ಮದ್ವೆ ಮಾಡಿಸಿದ್ರು. ವಿವಾಹ ಆದ ನಂತರ ರಾಧಾ ತನ್ನ ಅತ್ತೆ ಮನೆಗೆ ಹೋಗಿ ಕಾಲಿಟ್ಲು. ಇಲ್ ನೋಡು ರಾಧಾ, ಇದೇ ನನ್ನ ಮನೆ. ಈ ಮನೆಯಲ್ಲಿ ನಿನಗೆ ಅಂತ ಕಷ್ಟ ಕೊಡ್ಲಿಕ್ಕೆ ಯಾರೂ ಇಲ್ಲ. ಇಲ್ಲಿ ನೀನು ನಾನು ಅಷ್ಟೇ ಇಬ್ರೇ ಇರೋದು. ನನಗೆ ತಂದೆ ತಾಯಿ ಇಲ್ಲ. ರಾಧಾ ಆ ಮನೆಯನ್ನು ನೋಡ್ತಾನೇ ಇದ್ಲು. ಆ ಮನೆ ದೊಡ್ಡ ಮನೆಯಲ್ಲ, ಸಣ್ಣ ಮನೆ, ಅದು ಕೂಡ ಮಣ್ಣಿನ ಮನೆ. ಇವಾಗ ಆವಾಗ ಅಂತ ಮಳೆ ಬಂದ್ರೆ ಕೂಡ ಬೀಳುವ ಹಾಗೆ ಇತ್ತು. ಆ ಮನೆಯನ್ನು ನೋಡಿ ರಾಧಾ ತುಂಬಾನೇ ಬೇಜಾರ್ ಮಾಡ್ಕೋತಿದ್ಲು. ಜೀವನವಿಡೀ ಹೇಗೆ ಜೀವನ ಸಾಗ್ಸೋದು ಅಂತ ಆಲೋಚನೆ ಮಾಡ್ತಾ ಇದ್ಲು. ಏನು ಮನೆನ ಹಾಗೆ ನೋಡ್ತಾ ಇದ್ದೀಯಾ? ಇರು, ಸ್ವಲ್ಪ ಹೊತ್ತಿರು, ನಾನ್ ಬರ್ತೀನಿ. ಮನೆಯಲ್ಲಿ ಅಡ್ಗೆ ಮಾಡಕ್ಕೆ ಯಾವ ವಸ್ತು ಇಲ್ಲ. ನಾನು ಹೋಗಿ ಮೀನು ಹಿಡಿದು ಆನಂತರ ಆ ಮೀನನ್ನು ಮಾರ್ಕೆಟಲ್ಲಿ ವ್ಯಾಪಾರ ಮಾಡಿ ಆ ಹಣದಲ್ಲಿ ಮನೆಗೆ ಬೇಕಾದ ವಸ್ತುಗಳನ್ನ ತರ್ತೀನಿ. ಅವನು ಅಷ್ಟೊಂದು ಮಾತಾಡಿದ್ರು ಕೂಡ ರಾಧನ್ ಬಾಯಿಂದ ಒಂದ್ ಮಾತು ಕೂಡ ಬರ್ಲಿಲ್ಲ. ಗಂಡ ಹೇಳುವುದನ್ನು ಕಿವಿಕೊಟ್ಟು ಮಾತ್ರ ಕೇಳ್ತಾ ನಿಂತಿದ್ಲು. ತನ್ನ ತಂದೆಯ ಮಾತನ್ನು ಮೀರಿ ನಡೆದಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ಅವಳಿಗೆ ಆವಾಗ ಅರ್ಥ ಆಯಿತು. ಈ ಕಡೆ ರಾಧನ್ ತಾಯಿ ಅವಳ ಗಂಡನ್ ಜೊತೆ ಹೀಗೆ ಹೇಳ್ತಾ ಇದ್ಲು, ಏನ್ರಿ ನೀವು ಯಾಕೆ ರೀ ಈ ರೀತಿ ಸಂಬಂಧನ ನೋಡಿದ್ರಿ? ನೀವೇ ನಿಮ್ ಕೈಯಾರೆ ನಿಮ್ ಮಗಳನ್ನ ಬಾವಿಯೊಳಗೆ ತಳ್ಬಿಟ್ರಿ. ಹೌದು, ಒಳ್ಳೆ ಸಂಬಂಧ ನೋಡಿ ಮಗಳಿಗೆ ಮದ್ವೆ ಮಾಡಿ ಬಿಡ್ಬೋದಾಗಿತ್ತಲ್ವಾ? ಈ ರೀತಿ ಕೂಲಿ ಮಾಡಿ ಮೀನು ಹಿಡಿಯುವವನ ಜೊತೆ ಯಾಕೆ ರೀ ಮದ್ವೆ ಮಾಡಿದ್ರಿ? ಅವನು ಕೈಯಲ್ಲಿದ್ರೆ ಊಟ ಮಾಡ್ತಾನೆ, ಇಲ್ಲದಿದ್ರೆ ಇಲ್ಲ. ಇಂಥವನಿಗೆ ಕೊಟ್ಟು ಮದ್ವೆ ಮಾಡಿ ತಪ್ಪು ಮಾಡ್ಬಿಟ್ಟು. ಇಲ್ಲ ಮಂಗ, ನಾವು ಕಷ್ಟಪಟ್ಟು ದುಡಿಮೆ ಮಾಡಿದ್ರೆ ಆ ಜೀವನ ನಮಗೆ ಒಳ್ಳೆ ಪಾಠವನ್ನು ಹೇಳಿಕೊಡುತ್ತೆ. ನಾವು ಕಷ್ಟಪಟ್ಟು ಓದು ಅಂತ ಹೇಳಿದಾಗ ಅವಳು ಓದ್ಲಿಲ್ಲ. ಇವಾಗ ಅವಳ ಗಂಡನ ಮನೆಯಲ್ಲಿ ಅವಳು ಕಷ್ಟಪಡುವಾಗ ಅವಳ ಕಷ್ಟ ಏನು ಅಂತ ಅವಳಿಗೆ ಇವಾಗ ಅರ್ಥ ಆಗುತ್ತೆ. ಇವಾಗ ಅವಳಿಗೆ ಆಲೋಚನೆಯಾಗಿ ತನ್ನ ಕಾಲ್ ಮೇಲೆ ತಾನು ನಿಂತ್ಕೋಬೇಕು ಅಂತ ಇವಾಗ್ಲಾದ್ರೂ ಬುದ್ಧಿ ಬರುತ್ತೆ. ನಿನ್ ಮಗಳಿಗೆ ಅವಳ ಗಂಡ ತಂದು ಕೊಡುವ ಹಣದಲ್ಲಿ ಹೇಗೆ ದುಡಿಮೆಯನ್ನ ತೆಗ್ದಿಡ್ಬೇಕು ಎಲ್ಲನೂ ತಿಳಿದು ಎಲ್ಲ ಅರ್ಥ ಮಾಡ್ಕೋತಾಳೆ. ನಾವು ಸ್ವಲ್ಪ ದಿನ ಇದನ್ನೆಲ್ಲ ನೋಡ್ತಾ ಸುಮ್ನಿರೋಣ, ಸುಮ್ನಿರು. ಆಗ ಮಂಗ ಕೋಪದಿಂದ, ನಿಮ್ ಜೊತೆ ವಾದ ಎಲ್ಲ ನನಗೆ ಮಾಡಕ್ಕಾಗಲ್ಲ ರೀ ಹಾಗೆ ಅಂತ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ರಾಜು ಮನೆಗೆ ಬೇಕಾದ ವಸ್ತುಗಳು ಮತ್ತು ಮೀನನ್ನು ತಗೊಂಬಂದ. ಗಂಡ ಬರುವಷ್ಟರಲ್ಲಿ ರಾಧಾ ಮನೆಯನ್ನು ಸ್ವಚ್ಛ ಮಾಡಿ ಇಟ್ಟಿದ್ಲು. ಅವಳು ತುಂಬಾ ಚೆನ್ನಾಗಿ ಅಡಿಗೆಯನ್ನು ಕೂಡ ಮಾಡ್ತಾಳೆ. ಅವಳಿಗೆ ವಿದ್ಯಾಭ್ಯಾಸ ಅಷ್ಟೊಂದು ತಲೆಗೆ ಹತ್ತಲಿಲ್ಲದಿದ್ರೂ ಅವಳು ಮನೆ ಕೆಲಸ ಅಡುಗೆ ಕೆಲಸವನ್ನು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ಲು. ಅಡಿಗೆ ತುಂಬಾ ರುಚಿಯಾಗಿತ್ತು. ರಾಧಾಳ ಕೈ ರುಚಿ ತುಂಬಾ ಚೆನ್ನಾಗಿದ್ದ ಕಾರಣ, ಅಬ್ಬಾ ರಾಧಾ, ಎಷ್ಟು ಚೆನ್ನಾಗಿರುವ ಸಾರು ಮಾಡಿದೀಯಾ, ಇಷ್ಟು ಚೆನ್ನಾಗಿರುವ ಸಾರನ್ನ ನನ್ನ ಜೀವನದಲ್ಲಿ ನಾನು ಇದುವರೆಗೂ ತಿನ್ಲೇ ಇಲ್ಲ. ರಾಜು ಮದುವೆಯಾದ ವಿಚಾರ ಗೊತ್ತಾಗಿ ಪಕ್ಕದ ಮನೆ ರೋಜಾ ಮನೆಗೆ ಬಂದ್ಲು. ಏನಣ್ಣ ಮದ್ವೆ ಮಾಡ್ಕೊಂಡ್ರಾ? ಇವ್ರೇನ ಅತ್ತಿಗೆ? ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದ್ದಾರೆ. ಈ ಹುಡುಗಿ ನಮ್ಮ ಪಕ್ಕದ ಮನೆ. ನಾವು ಯಾವತ್ತಾದ್ರೂ ಮನೆಯಲ್ಲಿ ಏನೂ ಇಲ್ದೆ ಊಟ ಮಾಡದಿದ್ರೆ ನನಗೆ ಊಟ ತಂದ್ಕೊಡ್ತಾಳೆ. ಏನತ್ತಿಗೆ, ಏನ್ ಮಾಡಿದೀರಾ? ಮನೆಯೆಲ್ಲ ಘಮಘಮ ವಾಸನೆ ಬರ್ತಿದೆ. ಆ ನಾನು ಮೀನ್ ಸಾರು ಮಾಡಿದ್ದೀನಿ, ತಗೊಳ್ಳಿ, ತಗೊಂಡೋಗಿ ರುಚಿ ನೋಡಿ ಹೇಗಿದೆ ಅಂತ ಹೇಳಿ. ಅತ್ತಿಗೆ, ವಾಸನೆ ಇಷ್ಟು ಚೆನ್ನಾಗಿದೆ ಅಂದ್ರೆ ರುಚಿ ಇನ್ನಷ್ಟು ಚೆನ್ನಾಗಿರುತ್ತೆ. ನನಗೆ ಗೊತ್ತಿರುವ ಹಾಗೆ ನಾನೊಂದು ಐಡಿಯಾ ಹೇಳ್ತೀನಿ. ಅಣ್ಣ ಮೀನ್ ತಗೊಂಬಂದ್ ಕೊಟ್ರೆ ನೀವು ಅದರ ಸಾರ್ ಮಾಡಿ ಮಾರಾಟ ಮಾಡಿ. ವಾಸನೆಗೆ ಜನರು ಬಂದು ತಗೊಳ್ಲಿಕ್ಕೆ ಕ್ಯೂವಲ್ಲಿ ಬಂದು ನಿಂತಿರ್ತಾರೆ. ಹೀಗೆ ರೋಜಾ ಹೇಳಿದ ಮಾತು ಕೇಳಿ ರಾಧಾ ಸಣ್ಣ ಸ್ಮೈಲ್ ಮಾಡಿದ್ಲು. ಆನಂತರ ರೋಜಾ ಆ ಮಾತನ್ನು ಹೇಳಿ ಅಲ್ಲಿಂದ ಹೊರಟೋದ್ಲು. ಆನಂತರ ರಾಧಾ ರೋಜಾ ಹೇಳಿದ ಹಾಗೆ ಈ ರೀತಿ ಮೀನ್ಸಾರು ವ್ಯಾಪಾರ ಮಾಡಿ ಮನೆಗೆ ಬೇಕಾದ ವಸ್ತುಗಳನ್ನ ತಗೋಬೇಕು ಅಂತ ಆಲೋಚನೆ ಮಾಡಿ ತನ್ನ ಗಂಡನಾದ ರಾಜು ಬಳಿ ಕೂಡ ಹೇಳಿದ್ಲು. ರೀ, ರೋಜಾ ಹೇಳಿದ ಹಾಗೆ ನಾವು ಮೀನ್ಸಾರು ವ್ಯಾಪಾರ ಮಾಡಿದ್ರೆ ಹೇಗೆ ಇರುತ್ತೀರಿ? ನೀವು ಮೀನ್ ತಂದ್ಕೊಟ್ರೆ ನಾನು ಮೀನಿನ ಸಾರು ಮಾಡಿ ವ್ಯಾಪಾರ ಮಾಡ್ತೀನಿ. ಆವಾಗ ಮನೆಗ್ ಬೇಕಾದ ವಸ್ತುಗಳನ್ನ ಆರಾಮವಾಗಿ ತಗೋಬೋದು. ನಮ್ಮ ಕುಟುಂಬ ಕೂಡ ಕಷ್ಟ ಇಲ್ಲದೆ ನಡೆಯುತ್ತೆ. ನೀನು ವ್ಯಾಪಾರ ಮಾಡೋದಂದ್ರೆ ನನಗೆ ಯಾವ ರೀತಿಯ ಅಭ್ಯಂತರ ಕೂಡ ಇಲ್ಲ. ಹೀಗೆ ಅಂದಿನಿಂದ ರೋಜಾ ಮೀನ್ ಸಾರನ್ನು ಮಾಡಿ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಅದರ ಸುವಾಸನೆಗೆ ಜನರು ಬಂದು ತಗೊಳ್ತಾ ಇದ್ರು. ಜನರು ಗುಂಪು ಗುಂಪಾಗಿ ಬರ್ತಾ ಇದ್ರು. ಒಂದು ದಿನ ರಾಧನ ತಂದೆ ಆ ದಾರಿಯಲ್ಲಿ ಹೋಗುವಾಗ ಮಗಳ ವ್ಯಾಪಾರವನ್ನು ನೋಡಿದ. ಮಂಗ, ನಾನು ನಮ್ಮ ಮಗಳನ್ನ ಮೀನು ವ್ಯಾಪಾರಿಗೆ ಮದ್ವೆ ಮಾಡಿಕೊಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇವಾಗ ನಾನ್ ಮಾಡಿದ ತಪ್ಪು ಏನು ಅಂತ ಅರ್ಥ ಆಗ್ತಾ ಇದೆ. ಅವಳು ಸ್ವಲ್ಪ ಓದಿಲ್ಲಲ್ಲ, ಕಷ್ಟಪಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅವಳು ರೋಡಲ್ಲಿ ನಿಂತು ವ್ಯಾಪಾರ ಮಾಡ್ತಾ ಇರುವಾಗ ಅದನ್ನು ನೋಡಿ ನನ್ ಮನ್ಸು ತುಂಬಾನೇ ಬೇಜಾರಾಯ್ತು. ನಾನು ನಿಮ್ಗೆ ಅವತ್ತೇ ಹೇಳ್ದೆ, ಆದ್ರೆ ನಿಮ್ಗೆ ನಾನು ಹೇಳಿದ್ದು ಸರಿ ಅಂತ ಅನ್ಸ್ಲಿಲ್ಲ. ಸರಿ, ಇವತ್ತಾದ್ರೂ ನನ್ ಜೊತೆ ಬನ್ನಿ, ಮಗಳನ್ನ ಹೋಗಿ ನೋಡಿ ಮಗಳಿಗೆ ಮನೆಗೆ ಏನೇನ್ ಬೇಕೋ ಎಲ್ಲ ವಸ್ತುಗಳನ್ನ ತೆಗೆದುಕೊಟ್ಟು ಅವರಿಗೆ ಸ್ವಲ್ಪ ಸಹಾಯ ಮಾಡಿ ಬರೋಣ. ಹೀಗೆ ತಂದೆ ತಾಯಿ ಇಬ್ಬರು ರಾಧನನ್ನು ನೋಡ್ಲಿಕ್ಕೆ ಅವರ ಮನೆಗೆ ಹೋದ್ರು. ರಾಧಾ ಮನೆ ನೋಡಿ ಅವರಿಬ್ಬರು ಆಶ್ಚರ್ಯಪಟ್ರು. ಏನಮ್ಮ, ಮನೆ ಇಷ್ಟೊಂದ್ ಚೆನ್ನಾಗಿದೆ, ನಿಮ್ ತಂದೆ ಮನೆಯಲ್ಲಿ ಯಾವ ವಸ್ತುಗಳು ಕೂಡ ಇಲ್ಲ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ T V, fridge, washing machine, dining table ಅಂತ ಮನೆಗ್ ಬೇಕಾದ ಎಲ್ಲ ವಸ್ತುಗಳನ್ನ ಕೂಡ ತಗೊಂಡಿದ್ದೀರಾ. ಇದೆಲ್ಲ ಹೇಗಮ್ಮ ಸಾಧ್ಯವಾಯಿತು?
ಅಮ್ಮ, ನಾನು ಈ ಮನೆಗ್ ಬರುವಾಗ ಈ ಮನೆಯಲ್ಲಿ ಯಾವ ವಸ್ತುಗಳು ಇರ್ಲಿಲ್ಲ. ಆದ್ರೆ ಈ ಮನೆಗ್ ಬಂದ ನಂತರ ನಾನು ವ್ಯಾಪಾರವನ್ನು ಆರಂಭಿಸಿ ಮನೆಗ್ ಬೇಕಾದ ಎಲ್ಲ ವಸ್ತುಗಳನ್ನ ಕೂಡ ತಗೊಂಡೆ. ನಾನು ಈ ರೀತಿ ಕಷ್ಟಪಟ್ಟು ಕೆಲಸ ಮಾಡ್ಲಿಕ್ಕೆ ನನ್ ಗಂಡ ತುಂಬಾ ಸಹಾಯ ಮಾಡಿದ್ರಮ್ಮ. ಆ ದೇವರ ದಯೆಯಿಂದ ಇವತ್ ನಾನು ಸಂತೋಷವಾಗಿ ಆರಾಮವಾಗಿದ್ದೀನಿ. ರಾಧನ ಮಾತು ಕೇಳಿ ಅವಳ ತಾಯಿಯಾದ ಮಂಗ ತನ್ನ ಗಂಡನ್ ಜೊತೆ, ಏನ್ರಿ, ಇವತ್ ನಂಗೊಂದ್ ವಿಚಾರ ಅರ್ಥ ಆಯ್ತು ರೀ. ಓದಿದ್ರೆ ಮಾತ್ರ ಅಲ್ಲ, ಜೀವನದ ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಂಡಾಗ ಮಾತ್ರ ಕಷ್ಟಪಟ್ಟು ಕೆಲ್ಸ ಮಾಡ್ಲಿಕ್ಕೆ ಸಾಧ್ಯ. ಹಣ ಇರುವ ಹುಡುಗನನ್ನು ನೋಡಿ ಮದ್ವೆ ಮಾಡಿಸಿದ್ರೆ ಆ ಹುಡುಗ ಎಂತವನು ಅಂತ ನಮ್ಗೆ ಕೂಡ ಏನೂ ಅರ್ಥ ಆಗ್ತಿರ್ಲಿಲ್ಲ. ಆದ್ರೆ ನಮ್ಮ ಅಳಿಯಂದಿರು ಕಷ್ಟಪಟ್ಟು ಕೆಲ್ಸ ಮಾಡುವವರು. ಪ್ರತಿದಿನ ಕಷ್ಟ ಏನು ಅಂತ ಅವರಿಗೆ ಚೆನ್ನಾಗ್ ಗೊತ್ತಿದೆ. ಅದಕ್ಕೇನೆ ಅವನ ಹೆಂಡತಿಗೆ ಸಹಾಯ ಮಾಡಿ ಅವಳನ್ನು ಇಷ್ಟು ದೂರಕ್ಕೆ ಬೆಳೆಯುವ ಹಾಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಮಗಳಿಗೆ ಬೇರೆ ಹುಡುಗನನ್ನು ನೋಡಿದ್ದಿದ್ರೆ ಅವನು ನಮ್ ಜೊತೆಯಿಂದ ಚೆನ್ನಾಗಿ ಹಣವನ್ನು ಕೂಡ ತಗೊಂಡು ನಮ್ಮ ಮಗಳನ್ನ ಎಷ್ಟೊಂದು ಹಿಂಸೆ ಮಾಡ್ತಿದ್ನೋ ಯಾರಿಗೆ ಗೊತ್ತು ರೀ. ಅದ್ರಿಂದ ಪ್ರತಿಯೊಬ್ಬನಿಗೂ ವಿದ್ಯಾಭ್ಯಾಸದಲ್ಲಿ ಯಾವ ಸಂಬಂಧನೂ ಇಲ್ಲ. ಕಷ್ಟದ ಪ್ರಾಮುಖ್ಯತೆ ತಿಳಿದವನಿಗೆ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ದುಡಿದು ಸಂಪಾದನೆ ಮಾಡ್ತಾನೆ. ಆನಂತರ ತಂದೆ ತಾಯಿ ಇಬ್ರು ತನ್ನ ಮಗಳ ಬಳಿ ಕ್ಷಮೆಯನ್ನು ಕೇಳಿ ಆನಂತರ ಎಲ್ಲರೂ ಸಂತೋಷವಾಗಿ ಮಾತನಾಡ್ತಿದ್ರು.